Welcome back to the Udupi little family YouTube channel. ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮೊಂದಿಗೆ ನಾನೊಂದು ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ನೋವಾಗುವಂಥ ವಿಡಿಯೋ ಇದನ್ನು ನೋಡಿದರೆ. ನಾವು ರೋಡಲ್ಲಿ ಬರುವಾಗ ಯಾರೋ ಕಾಡಲ್ಲಿ ಮೂರು ಬೆಕ್ಕಿ ನಾಯಿ ಮರಿ ಮತ್ತು ನಾಲ್ಕು ಬೆಕ್ಕಿನ ಮರಿಯನ್ನು ಬಿಟ್ಟು ಹೋಗಿದ್ದರು. ಅದನ್ನು ನಮಗೆ ನಾವು ಎಣಿಸಿದ್ವಿ, ಫಸ್ಟು ಎರಡು ಬೆಕ್ಕಿನ ಮರಿಯನ್ನು ಬಿಟ್ಟು ಹೋಗಿದ್ದಾರೆ ಅಂತ ಎಣಿಸಿದ್ವಿ. ಅಲ್ಲಿ ನೋಡುವಾಗ ಏಳು ಮರಿಗಳಿತ್ತು. ನಾವು ಎರಡು ಮರಿ ತಗೊಂಡು ಹೋಗಿ ಸಾಕುವ ಅಂತ ಎಣಿಸಿದ್ವಿ. ಮತ್ತು ನೋಡುವಾಗ ಅಲ್ಲಿ ಏಳಿರುವಾಗ ನಮಗೆ ಅದನ್ನು ತರಲಿಕ್ಕೆ ಕಷ್ಟ ಆಯಿತು ವೀಕ್ಷಕರೇ. ಇದು ತುಂಬ ನೋಡಲಿಕ್ಕೆ ತುಂಬ ಬೇಜಾರಾಗ್ತದೆ. ತುಂಬ ಚಿಕ್ಕ ಮರಿಗಳುಂಟು ಅಲ್ಲಿ. ಮೂರು ಬೆ ನಾ ಮೂರು ನಾಯಿ ಮರಿ ಉಂಟು ಮತ್ತು ನಾಲ್ಕು ಬೆಕ್ಕಿನ ಮರಿಗಳುಂಟು. ಯಾರು ಬಿಟ್ಟು ಹೋಗಿದ್ದಾರಂತ ಗೊತ್ತಿಲ್ಲ. ಇಲ್ಲಿ ತುಂಬ ಸರಿ ಹಾಗೆ ಆಗ್ತದೆ. ನಾವು ಇಲ್ಲಿಂದ ಒಂದು ಬೆಕ್ಕಿನ ಮರಿಯನ್ನು ತಗೊಂಡು ಹೋಗಿ ಸಾಕಿದ್ದೇವೆ. ಬಟ್ ಒಂದಾದರೆ ಸಾಕ್ಬೋದು, ಇಷ್ಟು ಮರಿಗಳನ್ನು ಬಿಟ್ಟು ಹೋದರೆ ಸಾಕುವುದು ಕಷ್ಟ, ಹೇಗೆ ಸಾಕಲಿಕ್ಕಾಗ್ತದೆ? ಬಟ್ ಇದು ಸೇವ್ ಮಾಡುವ ಅಂತ ಹೋಗಿದ್ವಿ, ಅಲ್ಲಿ ಸೇವ್ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ನಾವು ಮತ್ತೆ ಹಾಗೆ ಬಂದದ್ದು. ಅದನ್ನು ನೋಡಿಬಿಟ್ಟು, ಅದು ನೋಡುವಾಗ ನಮಗೆ ಬೇಜಾರಾಗ್ತಿತ್ತು, ತುಂಬ ಕಿರಿಸ್ತಾ ಆಯಿತು ಪಾಪ. ಅದು ತುಂಬ ಚಿಕ್ಕದಿದೆ, ಕಣ್ಣು ಕೂಡ ಬಿಟ್ಟಿರಲಿಲ್ಲ. ಯಾರಿಗಾದರೂ ಕೊಡುವ ಅಂತ ಹೇಳಿದರೆ ಅದನ್ನು ಸಾಕುವುದು ಸಹ ಕಷ್ಟವೇ. ಯಾಕಂತ ಹೇಳಿದರೆ ಅದು ತಾಯಿ ಹಾಲೇ ಇಂಪಾರ್ಟೆಂಟ್ ಆಗಿರ್ತದೆ, ಅದನ್ನು ಸಾಕಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕಷ್ಟೇ ಕ್ಯೂ ಇದಾಗಿ ನೋಡ್ಕೊಳ್ಬೇಕಾಗ್ತದೆ, ಕ್ಯೂರಾಗಿ ನೋಡ್ಕೊಳ್ಬೇಕಾಗ್ತದೆ. ನಾರ್ಮಲ್ ಬೆಕ್ಕು ನಾಯಿಗಳನ್ನು ಸಾಕಿದ ಹಾಗೆ ನೋಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನೋಡಿ, ಕೆಪ್ಪುದೊಂದು ಮರಿ ಉಂಟು. ಇದು ನಾಯಿ ಮರಿ, ಕಪ್ಪು ಮರಿ. ನೋಡಿ, ಇಲ್ಲಿ ನಾಲ್ಕು ಬೆಕ್ಕಿನ ಮರಿ ಉಂಟು. ಹಾಂ, ಅಲ್ಲಿ ಉಂಟು ನೋಡಿ. ಇದು ನಾಲ್ಕು ಬೆಕ್ಕಿನ ಮರಿ ಮಲಗಿಬಿಟ್ಟಿದೆ ಪಾಪ. ನೆಕ್ಸ್ಟ್ ನೋಡಿ, ಇಲ್ಲೊಂದು ನಾಯಿ ಮರಿ ಉಂಟು. ನಾಯಿ ಮರಿ ಸ್ವಲ್ಪ ಕೆಂಪುದದು, ಅದು ಕಾಣುವುದಿಲ್ಲ, ಸೈಡಲ್ಲಿ ಉಂಟು. ಅದರ ಮೇಲೆ ನೊಣ ಎಲ್ಲ ಕೂತಿದೆ, ತುಂಬ ನೊಣ ಕಚ್ತಾ ಇದೆ ಪಾಪ, ಸಂಡಸೆಲ್ಲ ಮಾಡ್ಕೊಂಡಿದೆ. ಇಲ್ಲಿ ನೋಡಿ, ತುಂಬ ನಾ ನೊಣ ನೊಣವೇ ತಿಂತಾ ಇದೆ. ಅದು ನೊಣ ಕಚ್ಚುವುದನ್ನು ನೋಡಿ ಅದು ಕಿರಿಸ್ತಾ ಉಂಟು. ನೋಡಿ, ಕಪ್ಪು ಮರಿ ಚಂದ ಇದೆ ಪಾಪ. ಇಲ್ಲಿ ನೋಡಿ, ಇಲ್ಲಿ ಒಂದು ಮರಿ ಉಂಟು, ಇಲ್ಲಿ ಒಂದು ಮರಿ ಉಂಟು ನೋಡಿ.
ತುಂಬ ಇರುವೆ ಕಚ್ತಿದೆ.
ಇದು ತುಂಬ ಕಿರಿಸ್ತಾ ಉಂಟು ಪಾಪ, ನೋಡುವಾಗ ಬೇಜಾರಾಗ್ತದೆ. ಹೀಗೆ ಯಾರು ಸಹ ಮಾಡಬಾರ್ದು. ಇನ್ನು ಇದು ನೋಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ತುಂಬ ಹಾಗೆ ಆಗ್ತಾ ಉಂಟು. ಇನ್ನು ಯಾರು ಸಹ ಹೀಗೆ ಬಿಟ್ಟು ಬರಬೇಡಿ. ನಿಮ್ಮ ಮನೆಯಲ್ಲಿ ಬೆಕ್ಕು ನಾಯಿ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ, ದಯವಿಟ್ಟು ಹೀಗೆ ಯಾರು ಮಾಡಬೇಡಿ ವೀಕ್ಷಕರೇ. ನನ್ನ ವಿಡಿಯೋದಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ. ಯಾಕಂತ ಹೇಳಿದರೆ ಈ ಥರ ಆಗಬಾರ್ದು ಅಂತ ನಾನು ವಿಡಿಯೋ ಹಾಕಿದ್ದೇನೆ. ನೋಡಿ, ಆ ಬೆಕ್ಕಿನ ಮರಿಯನ್ನು ತಂದ ಬಾಕ್ಸು ಇಲ್ಲಿ ಹಾಕಿ ಹೋಗಿದ್ದಾರೆ, ರೋಡ್ ಸೈಡಲ್ಲಿ ಹಾಕಿ ಹೋಗಿದ್ದಾರೆ ನೋಡಿ. ತುಂಬ ದೂರದಲ್ಲಿ ಹಾಕಿ ಹೋಗಿದ್ದಾರೆ ಮರಿಯನ್ನು, ಅದೇನಾದರೂ ತಿಂದು ಸತ್ತು ಹೋಗಲಿ ಅಂತೇಳಿ ಹಾಕಿದ್ದಾರೆ. Thank you friends.